ಇನ್ನು ಪ್ರಜ್ವಲ್ ಕೇಸ್ ಬಗ್ಗೆ ಅಮಿತ್ ಶಾ ಕೂಡ ಈಗ ಮೊದಲ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ರೇವಣ್ಣ ಪ್ರಜ್ವಲ್ ವಿರುದ್ಧದ ಆರೋಪ ಆಧಾರರಹಿತ ಅಂತ ಹೇಳಿ ಮಾತಾಡಿದ್ದಾರೆ ಅಮಿತ್ ಶಾ. ರೇವಣ್ಣ ಮತ್ತೆ ಪ್ರಜ್ವಲ್ ವಿರುದ್ಧ ಆರೋಪ ಇದೆಯಲ್ಲ, ಅದು ಆಧಾರರಹಿತ ಅಂತ ಹೇಳಿ ಗುವಾಹಟಿಯಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಹೇಳಿಕೆ ಕೊಟ್ಟಿದ್ದಾರೆ. ನಾವು ದೇಶದ ಮಾತೃಶಕ್ತಿ, ನಾರಿ ಶಕ್ತಿ ಜೊತೆ ನಿಂತಿದ್ದೇವೆ. ಭಾರತೀಯ ಜನತಾ ಪಾರ್ಟಿಯ ನಿಲುವು ಸ್ಪಷ್ಟವಾಗಿದೆ. ಪ್ರಧಾನಿ ಮೋದಿಗೆ ದೇಶದ ಜನರ ಮೇಲೆ ಬದ್ಧತೆ ಇದೆ. ಮಹಿಳೆಯರಿಗೆ ಆಗುವ ಅಪಮಾನವನ್ನ ಅಪಮಾನವನ್ನ ಎಂದಿಗೂ ಸಹಿಸೋದಿಲ್ಲ ಅಂತನೂ ಹೇಳ್ತಾರೆ. ಜೊತೆಗೆ ಇದು ಆಧಾರರಹಿತ ಅಂತನೂ ಕೂಡ ಮಾತಾಡ್ತಾ ಇದ್ದಾರೆ. ನಮ್ಮ ಸರ್ಕಾರ ಯಾವತ್ತೂ ಕೂಡ ಇದನ್ನ ಸಹಿಸೋದಿಲ್ಲ, ಅಂದ್ರೆ ಮಹಿಳೆಯರಿಗೆ ಆಗುವ ಅಪಮಾನವನ್ನ ನಾವ್ಯಾವತ್ತೂ ಸಹಿಸೋದಿಲ್ಲ ಅಂತ ಹೇಳಿ ಅಮಿತ್ ಶಾ ಮಾತಾಡಿದ್ದಾರೆ.
देखिए, श्री रेवन्ना का जो समाचार समाचार पत्रों में और चैनलों में चल रहा है वो बिल्कुल आघातजनक है। ऐसा सहन किया ही नहीं जा सकता और भारतीय जनता पार्टी का स्टैंड बहुत
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
स्पष्ट है। हम देश की मातृशक्ति के साथ खड़े हैं, देश की नारी शक्ति के साथ खड़े हैं। नरेंद्र मोदी जी का पूरे देश को एक कमिटमेंट है कि कहीं पर भी मातृशक्ति के अपमान को सहन नहीं किया जाना है। परंतु कांग्रेस पार्टी जो हम पर आरोप लगाना चाहती है, मैं छोटी सी बात पूछना चाहता हूं, वहां सरकार किसकी है? सरकार कांग्रेस पार्टी की है। फेक वीडियो आपके ध्यान में ही होंगे क्योंकि टाइम पर रिलीज किए गए हैं। और अब तक कार्यवाही कांग्रेस पार्टी ने क्यों नहीं की? कार्यवाही हमने नहीं करनी है। ये लॉ एंड ऑर्डर का इश्यू स्टेट का इश्यू है। प्रियंका जी हमसे सवाल पूछ रही है, मैं प्रियंका जी को कहना चाहता हूं, नरेंद्र मोदी जी और मुझसे सवाल पूछने की जगह आपके मुख्यमंत्री उप मुख्यमंत्री को सवाल करिए कि आपकी सरकार क्या कर रही है, क्यों जांच नहीं हो रही है। हम जांच के पक्ष में हैं और हमारे साथी दल जे डी एस ने भी उनको उन पर कदम उठाने की घोषणा की है। आज शायद उनकी कोर कमेटी की मीटिंग है और कदम उठाए भी जाएंगे। इस प्रकार की घटनाओं को सार्वजनिक जीवन में, समाज में या निजी तौर पर कहीं पर कोई स्थान नहीं होना चाहिए। कठोर से कठोर कदम उठाने चाहिए। ये भारतीय जनता पार्टी का स्टैंड अफर है और उसमें कोई कंफ्यूजन भारतीय जनता पार्टी में किसी स्तर पर नहीं है। हम महिला शक्ति के अपमान का, मातृशक्ति के अपमान का घोर निंदा करते हैं। देखिए, श्री रेवन्ना का जो समाचार समाचार पत्रों में और चैनलों में चल रहा है वो बिल्कुल आघातजनक है। ऐसा सहन किया ही नहीं जा सकता। और भारतीय जनता पार्टी का स्टैंड बहुत स्पष्ट है, हम देश की मातृशक्ति के साथ खड़े हैं, देश की नारी शक्ति के साथ खड़े हैं। नरेंद्र मोदी जी का पूरे देश को एक कमिटमेंट है कि कहीं पर भी।
ಕನ್ನಡಿಗರಿಗೆ ಅವಮಾನ ಆಗುವಂಥ ರೀತಿಯಲ್ಲಿ ಇವತ್ತು ಪ್ರತಿಬಿಂಬಿಸ್ತಾ ಇರ್ತಕ್ಕಂಥದ್ದು. ತಪ್ಪು ಯಾರೇ ಆಗಲಿ ಶಿಕ್ಷೆ ಅನುಭವಿಸ್ಲಿ ಅಂತಕ್ಕಂಥದ್ದು ಬಹಳ ಸುಲಭದ ಮಾತು. ಆದರೆ ಗೊತ್ತಿದ್ದಂಥ ವಿಚಾರವನ್ನು ಮುಚ್ಚಿಕ್ಕಿರ್ತಕ್ಕಂಥದ್ದು ಮಹಾ ಅಪರಾಧ. ಗೊತ್ತಿರುವಂಥ ವಿಚಾರವನ್ನು ಮುಚ್ಚಿಟ್ಟು ಇವತ್ತು ಪ್ರಚಾರಕ್ಕೆ ಹೋಗಿ ಅವ್ರ ಪರ ಹೋರಾಟ ಮಾಡಿ ಅವರೇ ಹೇಳಿದ್ರಲ್ಲ, ನನ್ನ ಮಗ ಅಂತ ಅವರೇ ಒಪ್ಕೊಂಡಿದ್ದಾರೆ. ಚುನಾವಣೆಯಲ್ಲಿ ಹೋದಾಗ, ಒಳ್ಳೆ ನರಸೀಪುರಕ್ಕೆ ಭಾಷಣಕ್ಕೆ ಹೋದಾಗ ನನ್ನ ಮಗ ಗೆಲ್ಲಿಸ್ಬೇಕು ಅಂತ ಹೇಳಿದ್ದಾರೆ. ಹೇಳಿದಾರಾ ಇಲ್ವಾ? ಸೊ ಇವತ್ತು ಬಂದ್ಬಿಟ್ಟು ನನಗೂ ಇದಕ್ಕೂ ಸಂಬಂಧ ಇಲ್ಲ ಅಂತಕ್ಕಂಥದ್ದು ಎಷ್ಟು ಸರಿ ಅಂತಕ್ಕಂಥದ್ದು. ಬಹುಶಃ ಇದೊಂದು ಮನುಕುಲಕ್ಕೆ ದೊಡ್ಡ ಅವಮಾನ. ಭಾರತೀಯ ಸಂಸ್ಕೃತಿ ಬಗ್ಗೆ ಮಾತನಾಡ್ತಕ್ಕಂಥವ್ರು ಇದ್ರ ಬಗ್ಗೆ ಏನನ್ನ ಮಾತಾಡ್ತಾರೆ, ಏನು ಮಾಡಬೇಕು ಅಂತ ಹೇಳ್ತಾರೆ. ಸಂಸ್ಕೃತಿಯ ಬಗ್ಗೆ ಭಾರತೀಯ ಜನತಾ ಪಕ್ಷದ ರಾಷ್ಟ್ರೀಯ ನಾಯಕರುಗಳು ಇವತ್ತು ನೇಹಾ ಪ್ರಕರಣವನ್ನು ಯಾವ ರೀತಿ ಇಡೀ ದೇಶಕ್ಕೆ ತಗೊಂಡೋಗಿದ್ದಾರೆ, ಅದೇ ದಾಟಿನಲ್ಲಿ ಅವರು ಕೂಡ ಇದನ್ನು ತಗೊಂಡೋಗಿ ಹೇಳಬೇಕು ಏನು ಅಂತೇಳಿ. ಇಂಥ ಒಂದು ದೊಡ್ಡ ರ್ಯಾಕೆಟ್ ಏನಿದೆ, ಇದರಿಂದ ಯಾರ್ಯಾರಿದ್ದಾರೆ ಅವರೆಲ್ಲರನ್ನೂ ಕೂಡ ಶಿಕ್ಷೆ ಆಗಬೇಕು. ಜೊತೆಗೆ ಆ ಹೆಣ್ಣು ಮಕ್ಕಳ ನೋವನ್ನು ಯಾವ ರೀತಿ ಸರಿಪಡಿಸ್ಬೇಕು ಅನ್ನೋದನ್ನು ಭಾಳ ವಿಶೇಷವಾದಂಥ ರೀತಿಯಲ್ಲಿ ಅವ್ರಿಗೆ ರಕ್ಷಣೆ ಕೊಟ್ಟು ಅವ್ರಿಗೆ ಮಾನ ಉಳಿಯೋ ರೀತಿ ಮಾಡುವಂಥ ಕೆಲಸ ಸರ್ಕಾರ ಮಾಡಬೇಕು ಅಂತೇಳಿ ಒತ್ತಾಯ
ತನಿಖೆ ಈಗ ತನಿಖೆ ಈಗ ಶುರುವಾಗಿದೆ ಸರ್. ಆದ್ರೆ ಪ್ರಧಾನಿಗಳು ಹೇಳ್ತಾರೆ ಅದೊಂದು ಫೇಕ್ ವಿಡಿಯೋ, ಆ ರೀತಿಯಾದಂಥ ವಿಡಿಯೋಗಳು ತುಂಬಾ ಇದಾವೆ, ಅವರೇ ಕ್ಲೀನ್ ಚಿಟ್ ಕೊಡುವಂತ ಕೆಲಸ ಮಾಡಿದ್ರು.
ನೋಡಿ. ಪ್ರಧಾನಮಂತ್ರಿಗಳ ಕಾರ್ಯಾಲಯ, ಪ್ರಧಾನಮಂತ್ರಿಗಳು ಪ್ರತಿಯೊಂದನ್ನು ಕೂಡ ತಿರ್ಚುವಂಥ ಕೆಲಸ ಮಾಡ್ತಾನೆ ಇದ್ದಾರೆ. ಇವತ್ತು ಪ್ರಧಾನಮಂತ್ರಿಗಳಿಗೆ ಈ ರೀತಿ ಏನಾರು ಹೇಳಿಕೆ ಕೊಟ್ಟಿತ್ತು ಅಂತ ಅಂದರೆ ಅವರ ಹೆಣ್ಣು ಮಕ್ಕಳ ಮೇಲಿರ್ತಕ್ಕಂಥ ಗೌರವ ಏನು ಅಂತಕ್ಕಂಥದ್ದನ್ನು ತೋರಿಸ್ತದೆ. ಮುಚ್ಕೊಳ್ಳೋದಕ್ಕೆ ಅವರು ಅವ್ರು ಆಗಿರೋ ತಪ್ಪು ತಪ್ಪು ಎನ್ ಡಿ ಎ ಅಭ್ಯರ್ಥಿ ಈ ರೀತಿ ಮಾಡಿದಾನೆ ಅಂತ ಹೇಳಿ ಇದೊಂದೇ ಪ್ರಕರಣ ಅಲ್ಲ. ನಮ್ಮ ದೆಹಲಿ ರೆಸ್ಲರ್ಸು ಏನು ನಮ್ಮ ಟೀಮ್ ಇತ್ತು, ಅವ್ರನ್ನೂ ಕೂಡ ಇದೇ ರೀತಿ ಮುಚ್ಚಿ ಹಾಕಿ ಏನೇನೋ ಮಾಡಿದ್ರು. ಆದರೆ ಅವರು ಹೋರಾಟವನ್ನು ಮುಂದುವರಿಸಿದ್ರು. ಈ ರೀತಿಯ ಪ್ರಕರಣಗಳು ಅಲ್ಲಲ್ಲಲ್ಲಲ್ಲಲ್ಲಲ್ಲೇ ಸದ್ದು ಆಗ್ತಾನೇ ಇದೆ. ಇವತ್ತು ಕರ್ನಾಟಕದಲ್ಲೂ ಕೂಡ ಏನು ನಮ್ಮ ಯಾವುದದು ಯಡಿಯೂರಪ್ಪನವ್ರು ಇಳಿಸಿದಾಗಲೂ ಕೂಡ ಇದೇ ರೀತಿಯ ಸದ್ದುಗಳು ಬಿ ಜೆ ಪಿನಲ್ಲಿ ಸಾಕಷ್ಟು ಸದ್ದುಗಳು ಬಂತು. ಅಲ್ಲಿಂದ ಬಂದ ಮೇಲೆ ಬ್ಲೂ ಬಾಯ್ಸ್ ಕಥೆನೂ ಕೂಡ ಇದೇ ಥರ ಪ್ರಕರಣಗಳಿತ್ತು. ಯಾರು? Bombay Blue Boys, Bombay Blue Boys ಅಂತಾನೆ ಹೆಸರುವಾಸಿಯಾಗಿತ್ತು. ಸೊ ಈ ಎಲ್ಲ ಪ್ರಕರಣಗಳನ್ನು ನೋಡಿದಾಗ ಬಿ ಜೆ ಪಿಗೆ ಬಹಳಷ್ಟು ಇದರ ಜೊತೆ ನಂಟಿದೆ. ಬಿ ಜೆ ಪಿಯವರು ಇದಕ್ಕೆ ಅದ್ರ ಜೊತೆಗೆ ಇನ್ನೂ ಅನೇಕ ಪ್ರಕರಣಗಳನ್ನು ಮುಚ್ಚಿಕ್ಕಿರುವಂಥದ್ದು ಇವತ್ತು ನಾವು ಗಮನಿಸ್ತಾ ಇದ್ದೇವೆ. ಬಹುಶಃ ಇದು ಭಾರತೀಯ ಸಂಸ್ಕೃತಿಗೆ ಒಂದು ಅಪಮಾನ. ಇವತ್ತು ಮಾಜಿ ಪ್ರಧಾನಮಂತ್ರಿಗಳ ಕುಟುಂಬ ಇದರಲ್ಲಿ ಇನ್ವಾಲ್ವ್ ಆಗಿರುವಂಥದ್ದನ್ನು ನೋಡಿದ್ರೆ, ಅದನ್ನು ಮುಚ್ಚಿಕೊಳ್ಳುವಂಥ ಪ್ರಯತ್ನಗಳು ನಡೀತಾ ಇರೋದನ್ನು ನೋಡಿದ್ರೆ ಬಹುಶಃ ಇದು ನಾವೆಲ್ಲರೂ ಕೂಡ ಕನ್ನಡಿಗರು, ನಾವೆಲ್ಲರೂ ಕೂಡ ತಲೆ ತಗ್ಗಿಸ್ಬೇಕಾದಂಥ ಆ ಕುಟುಂಬಕ್ಕೆ ಒಂದು ಗೌರವ ಏನಿತ್ತು ಆ ಗೌರವವನ್ನು ಇವತ್ತು ನಾವೆಲ್ಲರೂ ಕೂಡ ತಲೆ ತಗ್ಗಿಸ್ಬೇಕಾದಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಸರ್, ಈಗ ರೇವ ಪ್ರಜ್ವಲ್ ರೇವಣ್ಣ ಅಷ್ಟೇ ಅಲ್ಲ ಸರ್, ರೇವಣ್ಣ ವಿರುದ್ಧನೂ ಕೂಡ ಒಂದು ದೂರು ದಾಖಲಾಗಿದೆ. ಅವರೇ ಎ ಒನ್ ಆಗಿದ್ದಾರೆ ಸರ್.
ಅದರಲ್ಲಿ ಮಹಿಳೆ ಯಾರೋ ಒಬ್ಬರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಾನು
ದೂರು ದಾಖಲಾಗಿದೆ ಸರ್, ದೂರು ದಾಖಲಾಗಿದೆ.
ಅವ್ರ ಮಹಿಳೆ ಮಹಿಳೆ ದೂರು ಕೊಟ್ಟಿದ್ದಾರೆ ಮಹಿಳೆ ದೂರು ಕೊಟ್ಟಿದ್ದಾರೆ.
ಎಫ್ಐಆರ್ ಆಗಿದೆ.
ತನಿಖಾ ತಂಡ ಈಗಾಗಲೇ ಎಸ್ ಐ ಟಿಯನ್ನು ಸರ್ಕಾರ ರಚನೆ ಮಾಡಿದೆ. ಸೊ ಇದರಲ್ಲಿ ಏನೇನಿದೆ ಅಂತ ಹೇಳಿ ಎಲ್ಲವನ್ನು ಕೂಡ ಪರಿಶೀಲನೆ ಮಾಡಿ ಸರ್ಕಾರ ಸೂಕ್ತ ಕ್ರಮ ತಗೊಂಡು, ನಾನು ಹೇಳ್ತಾ ಇದ್ದೀನಲ್ಲ, ಇದು ವಿಚಾರಣೆ ನಡೆಸೋದು ಒಂದು ಭಾಗ ಆದರೆ ಆ ಹೆಣ್ಣು ಮಕ್ಕಳ ಮಹಿಳೆಯರ ಆ ತಾಯಂದಿರು ನೋಡ್ಬೇಕಲ್ರಿ. ಆ ತಾಯಂದಿರನ್ನ ಯಾವ ರೀತಿಯಾಗಿ ಇವರು ಇಪ್ಪತ್ತೆಂಟು ವರ್ಷ, ಮೂವತ್ತು ಮೂವತ್ತು ವರ್ಷ, ಮೂವತ್ತೊಂದು ವರ್ಷ ಇರಬೇಕು, ಆ ತಾಯಂದ್ರನ್ನ ಯಾವ ರೀತಿಯಾಗಿ ನಡ್ಸ್ಕೊಂಡಿದ್ದಾರೆ ಅನ್ನೋದನ್ನ ನಾವು ನೀವು ಗಮನಿಸ್ಬೇಕಲ್ಲ. ಇಡೀ ಹಾಸನ ಜಿಲ್ಲೆಗೆ ಒಂದು ಚುಕ್ಕೆ ಅಲ್ಲ ಅದು.
ಸರ್, ವಿಡಿಯೋದಲ್ಲಿ.
ಸರ್, ರೇವಣ್ಣ ಅವ್ರು ಹೇಳ್ತಾ ಇದ್ದಾರೆ, ಷಡ್ಯಂತ್ರ ನಡೆದಿದೆ ನಮ್ಮ ಕುಟುಂಬದ ಬಗ್ಗೆ ಅಂತ.
ಅವರೇ ಹೇಳಿದಾರಲ್ರಿ, ನಾಲ್ಕು ವರ್ಷದ ಹಳೆ ವಿಡಿಯೋ ಇದು ಅಂತ. ಷಡ್ಯಂತ್ರ ಯಾಕೆ ನಡೀತದೆ?
ಚುನಾವಣೆ ಸಮಯದಲ್ಲಿ ಯಾಕೆ ಬಿಡಬೇಕಿತ್ತು?
ಚುನಾವಣೆ ಸಂದರ್ಭದಲ್ಲಿ ಬಿಟ್ಟಿಲ್ಲ, ಅವರೇ ಅವರಾಗಿದ್ದವ್ರು ಬಿಟ್ಟಿರುವಂಥದ್ದು, ಅವರಾಗಿದ್ದವರು.